Hello, learn English through Kannada. ಹಾಸಿಗೆಯಿಂದ ಎದ್ದೇಳು. ಹಾಸಿಗೆಯಿಂದ ಎದ್ದೇಳು. Get up from the bed. Get up from the bed. ಇಂದು ನಿಮಗೆ ಶಾಲೆ ಇದೆ. ಇಂದು ನಿಮಗೆ ಶಾಲೆ ಇದೆ. You have school today. You have school today. ಬೇಗ ತಯಾರಾಗು. ಬೇಗ ತಯಾರಾಗು. Get ready soon. Get ready soon. ನೀರಿನಲ್ಲಿ ಆಟವಾಡಬೇಡಿ. ನೀರಿನಲ್ಲಿ ಆಟವಾಡಬೇಡಿ. Don't play in the water. Don't play in the water. ಬಾತ್ರೂಮ್ನಲ್ಲಿ ಎಚ್ಚರಿಕೆಯಿಂದ ನಡೆಯಿರಿ. ಬಾತ್ರೂಮ್ನಲ್ಲಿ ಎಚ್ಚರಿಕೆಯಿಂದ ನಡೆಯಿರಿ. Walk carefully in the bathroom. Walk carefully in the bathroom. ನೀನು ಜಾರಿ ಬೀಳುತ್ತೀಯಾ. ನೀನು ಜಾರಿ ಬೀಳುತ್ತೀಯಾ. You will slip down. You will slip down. ಉಪಹಾರ ತಿನ್ನು ಅಥವಾ ಟಿಫನ್ ಮಾಡು ಅಂತ ಹೇಳಲಿಕ್ಕೆ have your breakfast. Have your breakfast ಅಥವಾ ಈಟ್ ಬ್ರೇಕ್ಫಾಸ್ಟ್ ಅಂತಾನು ಹೇಳ್ಬೋದು. ತಿನ್ನುವ ಮೊದಲು ನಿಮ್ಮ ಕೈಗಳನ್ನು ತೊಳೆಯಿರಿ. ತಿನ್ನುವ ಮೊದಲು ನಿಮ್ಮ ಕೈಗಳನ್ನು ತೊಳೆಯಿರಿ. Wash your hands before eating. Wash your hands before eating. ಆಹಾರವನ್ನು ಚೆಲ್ಲಬೇಡಿ. ಆಹಾರವನ್ನು ಚೆಲ್ಲಬೇಡಿ. Don't spill the food. Don't spill the food. ಊಟ ಮಾಡುವಾಗ ಟಿವಿ ನೋಡಬೇಡಿ. ಊಟ ಮಾಡುವಾಗ ಟಿವಿ ನೋಡಬೇಡಿ ಅಥವಾ ಮೊಬೈಲ್ ನೋಡಬೇಡಿ ಅಂತ ಹೇಳಕ್ಕೆ don't watch T V while eating ಅಥವಾ don't watch mobile while eating ಅಂತಕ್ಕಂಥದ್ದು. ಓಕೆ, ನಿಮ್ಮ ಮನೆ ಕೆಲಸವನ್ನು ನೀವು ಮಾಡಿದ್ದೀರಾ ಅಥವಾ ನಿನ್ನ ಮನೆ ಕೆಲಸ ಹೋಮ್ವರ್ಕ್ ಮಾಡಿದ್ಯಾ ಅಂತ ಕೇಳಲಿಕ್ಕೆ have you done your homework? Have you done your homework? ಸಮವಸ್ತ್ರವನ್ನು ಧರಿಸಿ. ಸಮವಸ್ತ್ರವನ್ನು ಧರಿಸಿ. Wear the uniform. Wear the uniform. ಬೂಟುಗಳನ್ನು ಹಾಕಿಕೊಳ್ಳಿ. ಬೂಟುಗಳನ್ನು ಹಾಕಿಕೊಳ್ಳಿ. Put on the shoes. Put on the shoes. ನಿನ್ನ ಕೂದಲನ್ನು ಬಾಚಿಕೋ. ನಿನ್ನ ಕೂದಲನ್ನು ಬಾಚಿಕೋ. Comb your hair. Comb your hair. ನಿಮ್ಮ ಶಾಲೆಯ ಬಸ್ ಬರುವ ಸಮಯ. ನಿಮ್ಮ ಶಾಲೆಯ ಬಸ್ ಬರುವ ಸಮಯ. It's time for your school bus to come. It's time for your school bus to come. ನಿಮ್ಮ ಶಿಕ್ಷಕರ ಕಡೆ ಗಮನ ಕೊಡು. ನಿಮ್ಮ ಶಿಕ್ಷಕರ ಕಡೆ ಗಮನ ಕೊಡು. Pay attention to your teachers. Pay attention to your teachers. ಇತರ ವಿದ್ಯಾರ್ಥಿಗಳೊಂದಿಗೆ ಜಗಳವಾಡಬೇಡ. ಇತರ ವಿದ್ಯಾರ್ಥಿಗಳೊಂದಿಗೆ ಜಗಳವಾಡಬೇಡ. Don't fight with other students. Don't fight with other students. ಊಟವನ್ನು ಸಂಪೂರ್ಣವಾಗಿ ತಿನ್ನಿರಿ. ಆಹಾರವನ್ನು ವ್ಯರ್ಥ ಮಾಡಬೇಡಿ. Eat lunch completely. Don't waste food. Eat lunch completely. Don't waste food.
ಊಟ ಮಾಡುವಾಗ ಸಮವಸ್ತ್ರದ ಮೇಲೆ ಆಹಾರವನ್ನು ಚೆಲ್ಬೇಡ. ಊಟ ಮಾಡುವಾಗ ಸಮವಸ್ತ್ರದ ಮೇಲೆ ಆಹಾರ ಚೆಲ್ಬೇಡ ಅಂದ್ರೆ ಯೂನಿಫಾರ್ಮ್ ಮೇಲೆ ಚೆಲ್ಕೋಬೇಡ ಅಂತ ಹೇಳಲಿಕ್ಕೆ. Don't spill food on the uniform while eating. Don't spill food on the uniform while eating. ನೀನು ಶಾಲೆಯಲ್ಲಿ ಏನು ಕಲಿತಿರುವೆ? ನೀನು ಶಾಲೆಯಲ್ಲಿ ಏನು ಕಲಿತಿರುವೆ? What did you learn in the school? What did you learn in the school? Okay, right. ಈಗ ಪ್ರಾಕ್ಟೀಸ್ ಟೈಮ್. ನಾನು ಕೆಲವೊಂದು ಕನ್ನಡ ವಾಕ್ಯ ಕೊಡ್ತೇನೆ, ಇಂಗ್ಲಿಷ್ನಲ್ಲಿ ಏನಂತೇವೆ ಅಂತಕ್ಕಂಥ ಕಾನ್ಸ್ಟಲಿ ಕೌಂಟ್ ಮಾಡಿ. ಓಕೆ, ಹಾಸಿಗೆಯಿಂದ ಎದ್ದೇಳು. ನೀರಿನಲ್ಲಿ ಆಟವಾಡಬೇಡ. ನಿನ್ನ ಕೂದಲನ್ನು ಬಾಚಿಕೋ. ಊಟ ಮಾಡುವಾಗ ಸಮವಸ್ತ್ರದ ಮೇಲೆ ಆಹಾರವನ್ನು ಚೆಲ್ಲಬೇಡ. ಓಕೆ, ರೈಟ್. ಇದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಏನಂತೇವೆ ಅಂತ ಕಾನ್ಸ್ಟಲಿ ಕೌಂಟ್ ಮಾಡಿ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ವಿಡಿಯೋ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.